ತಾಂ ಧರ್ಮಚಾರಣ್ಯಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯ ಆದಿ ಜಗದ್ಗುರು ರೇಣುಕರನ್ನ ಮೊದಲು ಮಾಡಿಕೊಂಡು ಜಗತ್ತಿನ ಎಲ್ಲ ದಾರ್ಶನಿಕರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಳೇಂದ್ರ ಶಿವಾಚಾರ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಊರಿನ ಆದಿನಾಯಕ ನಿಮ್ಮೆಲ್ಲರ ಬದುಕಿಗೆ ದಾರಿದೀಪವಾಗಿ, ಕಾಮಧೇನು ಕಲ್ಪವೃಕ್ಷವಾಗಿ ಸದಾ ಶಿರವಾಳವನ್ನು ಕಾಯುತ್ತಿರುವಂತಹ ಸದ್ಗುರು ಶ್ರೀ ವೀರ ಸಂಗಮೇಶ್ವರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೆ ಸುಮಾರು ಇಪ್ಪತ್ತೊಂದು ದಿವಸ ಪರ್ಯಂತರವಾಗಿ ಪುರಾಣವನ್ನು ಹೇಳುತ್ತಿರುವ ಹೇಳಿರುವಂತಹ ಖ್ಯಾತ ಪುರಾಣಿಕರು ಮತ್ತು ಈ ಹೈದರಾಬಾದ್ ಕರ್ನಾಟಕದ ಪ್ರಖ್ಯಾತ ಪುರಾಣಿಕರಾಗಿರುವಂತಹ ನಮ್ಮವರೇ ಆಗಿರುವಂತಹ ದುತ್ತರ್ಗಾಂವದ ಶ್ರೀ ವೇದಮೂರ್ತಿ ಪಂಡಿತ ರತ್ನ ಶಿವಕುಮಾರ್ ಶಾಸ್ತ್ರೀಜಿ ದುತ್ತರ್ಗಾಂವ್ರವರೇ, ಖ್ಯಾತ ಗವಾಯಿಗಳಾಗಿರುವಂತಹ ನಮ್ಮವರೇ ಆಗಿರುವಂತಹ ನಮ್ಮ ಶಾಂತಲಿಂಗ ಧ್ವನಿಕಿರಣಿಗೆ ಗವಾಯಿಗಳವರೇ, ಖ್ಯಾತ ತಬಲಾವಾದಕರಾಗಿರುವಂತಹ ಬಾಬುರಾವ್ ಹೂಗಾರ್ ಅವರೇ, ಊರಿನ ಹಿರೇಮಠದೆಲ್ಲ ಸ್ವಾಮೀಜಿಯವರೇ, ಈ ಒಂದು ಕಮಿಟಿಯ ಟ್ರಸ್ಟಿನ ಸಮಸ್ತ ಪದಾಧಿಕಾರಿಗಳೇ ಹಾಗೂ ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ಎಲ್ಲ ಸಮಸ್ತ ತಂದೆ ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಬಹುಶಃ ಪ್ರತಿ ವರ್ಷ ಕೂಡ ಶಿರವಾಳ ಜಾತ್ರೆ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಹ್ಯಾಂಗ ಜರುಗ್ತಾ ಇದೆ ಅಂತಂದ್ರೆ, ಪ್ರತಿ ವರ್ಷ ಕೂಡ ಬಹಳ ವೈಭವದಿಂದ ಜರುಗುತ್ತಿರುವುದು ನಮಗೆ ಬಹಳ ಖುಷಿಯಾಗಿದೆ. ನಿಜವಾಗಿ ಕೂಡ ಶಿರವಾಳ ಅಂತಂದ್ರೆ ಇನ್ನೊಂದು ಹೆಸರೇ ಶಿರವಾಳಕ್ಕೆ ಇನ್ನೊಂದು ಹೆಸರೇ ವೀರ ಸಂಗಮೇಶ್ವರ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ಇಡೀ ಶಿರವಾಳ ಜನ ಯಾರ ಮೇಲೆ ಭಕ್ತಿ ಶ್ರದ್ಧೆ ಇಟ್ಟಿರಂದ್ರ ವೀರ ಸಂಗಮೇಶ್ವರ ಮೇಲೆ ಬಹಳ ಶ್ರದ್ಧೆ ಭಕ್ತಿ ಇಟ್ಟಿರುವಂತ ಊರ ಅದು ಶಿರವಾಳ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ನಿಜವಾಗಿ ಕೂಡ ಈ ಶಿರವಾಳ ಗ್ರಾಮದೊಳಗ ಪ್ರತಿ ವರ್ಷ ಕೂಡ ನೀವೆಲ್ಲ ಜಾತ್ರಾ ಮಹೋತ್ಸವವನ್ನ ಅಗ್ಗಿ ಪುಟ್ಟುವಂತ ಕಾರ್ಯಕ್ರಮ, ಬೆಳಗಿನ ಜಾವದೊಳಗ ಕಳಸಾರೋಹಣ ಕಾರ್ಯಕ್ರಮ, ಸಾಯಂಕಾಲ ಅಗ್ಗಿ ಪುಟ್ಟುವ ಕಾರ್ಯಕ್ರಮ ಕಾರ್ಯಕ್ರಮ ಜರುಗುತ್ತದೆ. ಸುಮಾರು ಎರಡು ಮೂರು ವರ್ಷ ಕೆಳಗಡೆಯಿಂದ ಪ್ರಾರಂಭವಾಗಿರುವಂತಹ ರಥೋತ್ಸವ ಈ ಭಾಗದೊಳಗ ದೊಡ್ಡ ರಥೋತ್ಸವ ಯಾವ ಊರಾಗ ಆಗ್ತದಂದ್ರೆ ಶಿರವಾಳ ಗ್ರಾಮದಲ್ಲಿ ಆಗುತ್ತಿರೋದು ಬಹಳ ಖುಷಿಯಾಗಿದೆ. ನಿಜವಾಗಿ ಕೂಡ ಶಿರವಾಳ ಗ್ರಾಮದ ರಥೋತ್ಸವವನ್ನ ಎರಡು ಕಣ್ಣಿಂದ ನೋಡಕ್ಕಾಗಲ್ಲ, ಅಷ್ಟೊಂದು ಜನ, ಹತ್ತಾರು ಸಾವಿರ ಜನ ಸೇರುವಂತಹ ಕಾರ್ಯಕ್ರಮ ಆಗುತ್ತಿರುವುದು ನಮಗೆ ಬಹಳ ಖುಷಿಯಾಗಿದೆ. ಇಷ್ಟೆಲ್ಲಾ ಕಾರ್ಯಕ್ರಮ ಆಗ್ಲಿಕ್ಕೆ ಯಾರ ಕಾರಣಪ್ಪ ಅಂತಂದ್ರೆ ಶಿರವಾಳ ಊರದ ಸಮಸ್ತ ಸದ್ಭಕ್ತರ ಕಾರಣ ಅಂತಂದ್ರೂ ಕೂಡ ತಪ್ಪಾಗುವುದಿಲ್ಲ. ಜೀವನದೊಳಗ ಶಾಸ್ತ್ರೀ ಹೇಳ್ದಂಗ ಜೀವನದೊಳಗೆ ಏನೂ ಇಲ್ಲ, ಅನಿತ್ಯಾಣಿ ಶರೀರಾಣಿ ಭೋ ನೈವ ಶಾಶ್ವತಃ. ಜೀವನದೊಳಗೆ ಯಾವುದೂ ಶಾಶ್ವತವಾದುದಲ್ಲ, ಧನವು ಶಾಶ್ವತವಾದುದಲ್ಲ, ಯೌವನ ಶಾಶ್ವತವಾದುದಲ್ಲ, ಬದುಕು ಶಾಶ್ವತವಾದುದಲ್ಲ, ಆಸ್ತಿ ಶಾಶ್ವತವಾದುದಲ್ಲ, ಐಶ್ವರ್ಯ ಶಾಶ್ವತವಾದುದಲ್ಲ, ಅಧಿಕಾರ ಶಾಶ್ವತವಾದುದಲ್ಲ. ನಮ್ಮ ಬಂದಂತ ಈಗ ಬಂದಂತ ಕಷ್ಟಗಳು ಕೂಡ ಶಾಶ್ವತವಾದದಲ್ಲ. ಯಾವ ವಿಚಾರ ಇಟ್ಕೊಂಡು ನಾವು ಜೀವನವನ್ನ ಸಾಗಿಸಬೇಕಾಗಿದೆ. ಎಲ್ಲ ಕಷ್ಟಗಳ ಬಗೆಹರಿಸುವ ಸಲುವಾಗಿ ನಾವು ಯಾರ ಧ್ಯಾನವನ್ನು ಮಾಡಬೇಕಪ್ಪ ಅಂತಂದ್ರೆ ವೀರ ಸಂಗಮ ಸಂಗಮೇಶ್ವರ ಧ್ಯಾನ ಮಾಡ್ರಿ, ನಿಮ್ಗೆಲ್ಲ ಬಂದಂತ ಕಷ್ಟಗಳು ದೂರ ಆಗಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ, ಪ್ರತಿ ವರ್ಷ ಕೂಡ ಬಹಳ ಒಳ್ಳೆ ಕಾರ್ಯಕ್ರಮ ನೀವೆಲ್ಲ ಮಾಡುತ್ತಿರೋದು ಬಹಳ ಖುಷಿಯಾಗಿದೆ. ನಿಜವಾಗಿ ಕೂಡ ಜೀವನದೊಳಗೆ ನಾವು ಶಾಸ್ತ್ರ ಹೇಳ್ತಾನೆ, ಜೀವನದೊಳಗೆ ಏನೂ ಇಲ್ಲ, ಜೀವನದೊಳಗೆ ಏನೂ ಇಲ್ಲ. ದಾನವನ್ನು ಮಾಡ್ರಿ, ಎಷ್ಟು ಸಾಧ್ಯ ಅಷ್ಟು ದಾನವನ್ನು ಮಾಡ್ರಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿದ್ದು ಬುದ್ಧಿ ಸರ್ವಜ್ಞ ಎಂಬ ಮಾತನ್ನು ಹೇಳಿದ್ದಾರೆ. ಜೀವನದೊಳಗೆ ದಾನವನ್ನು ಮಾಡಬೇಕು. ಕೇವಲ ಎರಡೇ ನಿಮಿಷ ನಾನು ಮುಗಿಸ್ತೀನಿ. ಒಮ್ಮೆ ಏನಾಗಿತ್ತು ಅಂದ್ರೆ ಇಬ್ರು ಗಂಡ ಹೆಂಡತಿದ್ರು, ಇಬ್ಬರು ಗಂಡ ಹೆಂಡತಿದ್ರು. ಹೆಂಡತಿ ದೇವರಂದ್ರೆ ಆಕಿಗೆ ಕುತ್ತಿಗೆ ಬರ್ತಿತ್ತು, ದಾನ ಧರ್ಮ ಅಂತಂದ್ರೆ ಈಗ ತಲೆಯಾಗ ಚಾಣ ಹೊಡೆದಂಗ ಆಗ್ತಿತ್ತು. ಅಂತ ಹೆಣ್ಮಗಳಿದ್ರು. ಗಂಡ ಏನ್ ಮಾಡ್ತಾ ಇದ್ದ, ಅವಳಿಗೆ ಅಂಜಿ ದಾನನೇ ಮಾಡ್ತಾ ಇರ್ಲಿಲ್ಲ. ಅವನು ಯಾವಾಗ ದೇವ್ರಿಗೆ ಹೋಗ್ತಿದ್ದ, ಯಾವಾಗ ಮಠಕ್ಕೆ ಹೋಗ್ತಿದ್ದ. ಆ ಅವನಿಗೆ ಆ ಹೆಣ್ಮಗಳಿಗೆ ಕದ್ದು ಮುಚ್ಚಿ ಏನಾದ್ರು ಕೊಡವ. ಆ ಹೆಣ್ಮಗಳು ದಾನ ಧರ್ಮ ದೇವರು ಗುರುಗಳು ಅಂದ್ರೆ ಆಕಿ ಯಾವಾಗೇ ಬರ್ತಿರ್ಲಿಲ್ಲ. ಒಮ್ಮೇನಾಯ್ತು ಅಂತಂದ್ರೆ ಹೆಣ್ಮಗಳು ಮನ್ಯಾಗ ಏನ್ ಮಾಡ್ತಾಳೆ ಅಂತಂದ್ರೆ ಹುಗ್ಗಿ ಮಾಡ್ತಾಳ. ಒಂದು ಗಡಿಗೆ ತುಂಬ ಹುಗ್ಗಿ ಮಾಡ್ತಾಳ. ಹುಗ್ಗಿ ಮಾಡಿ ಅದ್ರೊಳಗ ಬೆಲ್ಲ ಹಾಕ್ತಾಳ, ತುಪ್ಪ ಹಾಕ್ತಾಳ, ರೆಡಿ ಮಾಡಿ ಇಡ್ತಾಳ. ರೆಡಿ ಮಾಡಿಟ್ಟು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು, ಗಂಟೆಗೆ ಹನ್ನೆರಡುವರೆಗೆ ಆಗಿತ್ತು. ಗಂಟೆಗೆ ಹೇಳ್ತಾಳ, ರೀ ನಾನು ಒಗ್ಯಾಣ ಒಗ್ಯಾವ, ಬಟ್ಟಿ ಒಗ್ಯಾವ, ನಾನು ಕೆರೆಗೆ ಹೋಗಿ ಬರ್ತೀನಿ, ಅಲ್ಲಿ ತನಕ ಸ್ವಲ್ಪ ಕಾಯ್ಕೋತ್ ನೋಡು ಅಂತಂದ್ರು. ಮತ್ತೆ ಹೆಂಡತಿ ಮುಂದೆ ನಾವು ಮಾತಾಡ್ತಾ ಇರ್ಲಿಲ್ಲ. ಆಗ್ಲೇ ತಂದವ ಆಗ್ಲೇ ತಂದು ವಿಚಾರ ಮಾಡ್ಕೊಂಡು ಆ ಹೆಣ್ಮಗಳು ಹೋದ್ರು ಬಟ್ಟಿ ಒಗ್ಯಾಕ. ಆ ಸಂದರ್ಭದೊಳಗ ಒಬ್ಬ ಸಾಧು ಮನೆಗೆ ಬಂದ. ಬಂದು ಭವತಿ ಭಿಕ್ಷಾಂದೇಹಿ ತಂದ. ಅವ ಎದಿನಿ ಹೊಡಿತಾನೀಗ, ನಮ್ಮ ಮನೀಗ ಮೂವತ್ತು ವರ್ಷ ಆಯ್ತವ ಅಂದವ. ಯಾರು ಗಂಡ ಅಂದ ಸಾಧುಗ, ಮೂವತ್ತು ವರ್ಷ ಆಯ್ತು ನಮ್ಮ ಮನೆಗೆ ಯಾರೂ ಬಂದಿಲ್ಲ, ಯಾಕಂದ್ರೆ ನಾನು ನನ್ನ ಹೆಂಡತಿಗೆ ಅಂಜಿಕೆಗೆ ಯಾರೂ ಬಂದಿಲ್ಲ, ನೀ ಯಾಕೆ ಬಂದು ಮಾರ ಯಾಕಂದ. ಏ ನನ್ನ ಹಸಿವು ಆಗ್ಯದ, ಒಂದಿಷ್ಟು ದಾನ ಕೊಡು ಅಂತಂದವ. ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ದಾನ ಮಾಡೋದು. ಒಂದ್ ವೇಳೆ ಚಲೋ ಮಾಡಿ ನನ್ನ ಹೆಂಡತಿ ಇಲ್ಲ ಟೈಮ್ದಾಗ ಬಂದಿದಿ, ಮತ್ತೆ ಬಂದ್ರೆ ತಲೆನೇ ಹೊಡಿತಳಕ್ಕೆ ತಂದವ. ಅಲ್ಲವ ಅಂದ, ನನ್ ಹಸಿವು ಆಗ್ಯದ, ಏನಾದ್ರೂ ದಾನ ಮಾಡು ತಂದ. ಬಾಳ ಹಸಿವು ಆಗ್ಯದ ತನನ. ಅವ ಏನ್ ವಿಚಾರ ಮಾಡ್ದ, ಸ್ವಲ್ಪ ದೇವರ ಪುರಾಣ ಯಾವಾಗ ಕದ್ ಕದ್ ಹೋಗ್ತಿದ್ದ. ಅವನಿಗೆ ಕೂಡ ಕರುಣೆ ಬಂತು. ಕರುಣೆ ಕರುಣೆ ಬಂದು ಏನ್ ಮಾಡ್ದ, ಹೆಂಗೂ ಹೆಂಡತಿ ಹೋಗಾಳ, ಹೆಂಗೂ ಹೆಂಡತಿ ಹೋಗಾಳ ಅಂತ ವಿಚಾರ ಮಾಡ್ಕೊಂಡು ಒಳಗ್ ಗಡಿಗೆ ತುಂಬಾ ಏನ್ ಮಾಡಿಳು, ಹುಗ್ಗಿ ಮಾಡಿಳು. ಈ ಮಗ ಸ್ವಲ್ಪ ನೀಡ್ಬೇಕಲ್ಲ ಹುಗ್ಗಿ, ಆ ಹುಗ್ಗಿ ಗಡಿಗ ಗಡಿಗೆ ತೊಗೊಂಡು ಒಟ್ಟು ನೀಡ್ಬಿಟ್ಟ. ನೀಡಿ ಹ್ಯಾಂಗ್ ತಂದು ಹಂಗೆ ಇಟ್ಬಿಟ್ಟ, ಒಲಿ ಮೇಲೆ ಮುಚ್ಚಿಟ್ಬಿಟ್ಟ. ಅವ ಅಂದ, ಗಂಡ ಅಂದಕ್ಕಿಂದು ಅವ ಅಂದ, ನೋಡು ಸಾಧು, ಇದೇ ದಾನ ಮಾಡೋದು ನಾ ಕಡಿ, ಇದೇ ನನ್ನ ಕೊನೆ, ಈ ನೀನು ಬರೋದು ಇದೇ ಕೊನೆ, ಮತ್ತೆ ನಮ್ಮ ಮನೆಗೆ ಬರೋದು, ಇನ್ನು ಮುಂದೆ ನೀ ಬರಕ್ ಹೋಗಬೇಡ, ನಾ ದಾನ ಕೊಡಕ್ ಹೋಗಬೇಡ, ಮೊದಲು ಹೋಗು, ನನ್ನ ಹೆಂಡತಿ ಬಂದಳು ಇಬ್ರಿಗೆ ಕೂಡ ಹೊಡಿತಾಳ ಹೋಗತ್ತ ನಾವು. ಇದು ಸಾಧು ತೋಣತು ಒಯ್ತು ಹೋಗ್ಬಿಡುದು. ಹೋಗೋಣ ಎರಡು ಹತ್ತು ನಿಮಿಷ ನಾ ಹೆಂಡತಿ ಬಂದಳು ಮನೆಗೆ. ಬಂದ ನಂತರ ಬಟ್ಟೆ ಒಗೆದಳು, ಹಸು ಭಾಳಾಗಿತ್ತು. ರೀ ಕೈಕಾಲು ಮುಖ ತಗೋರಿ, ನಾನು ಕೈಕಾಲು ಮುಖ ತಗೋತೀನಿ, ಊಟ ಮಾಡೋಣ ಅಂತಂದ್ರು. ಈ ಮಗ ಅಲ್ಲೇ ಕುಂತು ಹ್ಞೂ ಅಂತಂದ, ಹ್ಞೂ ಅಂದ. ಆಗ್ಲೇ ಅವ ಕೈಕಾಲು ತಗೊಂಡಂಗ ಮಾಡ್ದ. ಹೆಣ್ಮಗಳು ಒಳಗೆ ಹೋದ್ಲು, ಕೈಕಾಲು ಮುಖ ತಗೊಂಡ್ಲು, ನೋಡ್ತಾಳ, ಗಡಿಗೆ ಬಾಯಿ ತೆರಿತಾಳ, ನೋಡ್ತಾಳ, ಹುಗ್ಗಿನೇ ಇಲ್ಲ. ಕಂಡಾಪಟ್ಟಿ ಸಿಟ್ಟು, ಹಸುವಾಗಿತ್ತು, ಕಂಡಾಪಟ್ಟಿ ಸಿಟ್ಟು ಬರ್ತಕಿ. ಹೊರಗಡೆ ಬಂದ್ರು, ಗಂಡ ಕುಂತಿದ್ದ, ಕೈಕಾಲು ಮುಖ ತಗೊಂಡು ಭಸ್ಮ ಹಚ್ಕೊಂಡು ಒಳಗಿಂದ ಹುಗ್ಗಿ ಎಲ್ಲಿ ಹೋಗ್ಯದ ಅಂತ ಕೇಳಿದ್ರು. ಅವ ಅಂದ, ಯಾವ ಹುಗ್ಗಿ ಅಂತಂದ ಮಗ, ಒಳಗಿಂದ ನಾ ಹೇಳಿದಲ್ಲ, ನಾ ನೋಡಿಲ್ಲ, ಹಾಗಾದ್ರೆ ನಾಯಿ ಹೋಗ್ಯದ? ನಾಯಿ ಹೋಗಿಲ್ಲ, ಬೆಕ್ಕು ಹೋಗಿಲ್ಲ, ಮತ್ತೆ ಎಲ್ಲಿ ಹೋಗ್ಯದ? ಏ ನನಗೆ ಗೊತ್ತಿಲ್ಲ ಅಂತ ಮಗ ಇವ ಹೊಡೆದು ಹಿಡಿದ ತಂದ, ನನ್ಗೆ ಗೊತ್ತೇ ಇಲ್ಲ ತಂದ. ಹೋಗ್ಲಿ ಅಂತ ವಿಚಾರ ಮಾಡ್ಕೊಂಡು ಬಹಳ ಸಿಟ್ಟು ಬಂದು ಬೈದ್ರು. ಬೈಯನ ಅದ್ರಾಗೆ ಒಂದು ಒಂದು ಗಡಿಗ್ಯಾಗ ಒಂದಿಷ್ಟು ನೀರು ಹಾಕಿದ್ರು, ಒಂದಿಷ್ಟು ಉಪ್ಪು ಹಾಕಿದ್ರು, ಖಾರ ಹಾಕಿದ್ರು, ಒಂದಿಷ್ಟು ಹಿಟ್ಟು ಹಾಕಿದ್ರು. ಅದೇ ಕಿಚಡಿ ಮಾಡ್ಕೊಂಡು ಇಬ್ರು ಕೂಡ ಊಟ ಮಾಡಿದ್ರು. ಮುಂದೆ ಕೆಲವೊಂದು ವರ್ಷ ಆದ ಬಳಿಕ ಅವ್ರಿಗೆ ವಯಸ್ಸಾಯ್ತು. ವಯಸ್ಸಾಗ ಇಬ್ರು ಪ್ರಾಣ ಬಿಟ್ರು, ಜೀವನ ಅವ್ರು ಸತ್ರು. ಮುಂದೆ ಎಲ್ಲಿ ಹೋದ್ರು? ಕೈಲಾಸಕ್ಕೆ ಹೋದ್ರು. ಕೈಲಾಸಕ್ಕೆ ಹೋಗಿ ಹೋದ ತಕ್ಷಣ ಅವ್ರಿಗೆ ಅಲ್ಲಿ ಊಟ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಹೋಗೋದಕ್ಕೆ ಹೆಂಗೆ ಪಂಕ್ತಿ ಕುಂಡ್ರಿಸಿದ್ರು ಅವ್ರಿಗೆ. ಪಂ ಪಂಕ್ತಿಯಾಗ ಅಂದ್ರೆ ಊಟ ಟೈಮ್ದಾಗ ಕುಂತ್ ಕುಂಡ್ರಿಸಿದ್ರು. ಊಟ ಟೈಮ್ನಾಗ ಎಲ್ಲರೂ ಬಹಳ ಜನ ಊಟ ಕುಂತ್ರು, ಇವ್ರಿಗೆ ಇಬ್ರಿಗೆ ಗಂಡ ಹೆಂಡತಿ ಕುಡಿಸ್ರು. ಅವ ಏನ್ ಮಾಡ್ದ, ಅವ್ರು ನೀಡೋರು ಹುಗ್ಗಿ ತಂದು ನೀಡಕ್ ಶುರು ಮಾಡಿದ್ರು. ಇಬ್ರಿಗೆ ಹುಗ್ಗಿ ತಂದು ನೀಡಿದ್ರು. ನೀಡನ ಅದ್ ಹಿಂದೆ ಏನ್ ಹುಗ್ಗಿಯಾಗ ಏನ್ ನೀಡ್ತಾರ? ಹುಗ್ಗಿಯಾಗ ಏನ್ ನೀಡ್ತಾರ? ಆ ತುಪ್ಪ ನೀಡ್ತಾರ. ಹಂಗ ತುಪ್ಪ ನೀಡವ ಬಂದ ಇವ್ರಿಬ್ರಿಗೆ ಬಿಟ್ಟ ಮತ್ತವ್ರು ನೀಡ್ಲಿಕ್ಕೆ ಶುರು ಮಾಡ್ದ. ಅವ ಅಂದ, ಆಕೆ ಹೆಣ್ಮಗಳು ಅವ್ರಿಗೆ ಯಾಕೆ ನಮ್ಮ ಹುಗ್ಗಿ ನೀಡಿದ ತುಪ್ಪ ನಮ್ಗೆ ಯಾಕೆ ನೀಡಾಕ್ತಿದಿ, ನಮ್ಗೆ ಯಾಕೆ ನೀಡಲಾಗಿದೆ ಅಂತ ಕೇಳ್ದ ಕೇಳಿದ್ರು ಹೆಣ್ಮಗಳು. ಆಗ ಇವ ಅಂದ, ಸಾವಕಾಶ ಅಂದ, ಅಲ್ಲ ನಾವ್ ಅಲ್ಲಿ ನಾ ಅಲ್ಲಿ ಬರೀ ಹುಗ್ಗಿನೇ ದಾನ ಮಾಡೀನಿ, ತುಪ್ಪ ದಾನ ಮಾಡಿಲ್ಲ, ಇಲ್ಲಿ ಸಿಗಾಲಾಗ್ಯದ ಅಂತ ನಾವು. ಅಕ್ಕಿ ಅಂದಳು, ಸಿಟ್ಟು ಬತ್ತಕ್ಕಿ ಅಲ್ಲಿ ಮ್ಯಾಲು ನೀ ಯಾವಾಗ ಹುಗ್ಗಿ ದಾನ ಮಾಡಿದಿ ಅಂತ ಕೇಳಿದ್ರು. ನೀ ಹೋಗಿದಲ್ಲ ಕೆರೆಗೆ, ಕೆರೆಗೆ ಬಟ್ಟಿ ಒಗೆಯಕ್ಕೆ ಹೋಗಿದಲ್ಲ, ಅವಾಗ ನಾ ಹುಗ್ಗಿ ದಾನ ಮಾಡೀನಿ, ಅದಕ್ಕಂದು ಹುಗ್ಗಿ ಸಿಕ್ಕ್ಯದ. ಅವಾಗ ಮತ್ತ ಅಕ್ಕಿ ಅಂದ್ರು, ಹುಗ್ಗಿ ಸಿಕ್ಕ್ಯದ ಚಲೋ, ಮತ್ತು ತುಪ್ಪ ಮ್ಯಾಲೆ ತುಪ್ಪ ಇತ್ತರ ಒಲಿ ಮೇಲೆ ಅದು ನೀಡಕ್ ಬರಲ್ಲ ಅಂತ ಕೇಳಿದ್ರು. ಇಲ್ಲಿ ಹೇಳ್ದೆ ಏನು ಮಾಡ್ಲಿ, ಮೊದಲೇ ಅಲ್ಲಿ ಹೇಳಿದ್ರು ನಾನು ನೀಡ್ತಿಲ್ಲ ಅಂತ ನಾವು.
ಅದರ ಅರ್ಥ ಏನು? ನಾವು ಏನು ದಾನ ಮಾಡ್ತೀವಿ ಅದು ಮೇಲೆ ಸಿಗ್ತದ. ದಾನ ಮಾಡಿ ದಾರಿ ದಿಬುದ್ಧಿ ಆಗ್ತದ. ಕೊಟ್ಟಿದ್ದು ತನಗೆ, ಬಚ್ಚಿಡಿದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಡಿದು ಬುದ್ಧಿ ಸರ್ವಜ್ಞ ಮಾತನ್ನು ಹೇಳ್ಯಾರ. ಅದ್ರ ಸಲುವಾಗಿ ನೀವು ಒಂದು ಭೂಮಿಗೆ ಒಂದು ಕಾಳ ದಾನ ಮಾಡ್ರಿ, ಆ ಭೂಮಿ ನೂರು ಕಾಳ ದಾನ ಕೊಡ್ತದ, ನೀವು ಕೊಡ್ತದ. ಅದ್ರ ಸಲುವಾಗಿ ಹತ್ತು ರೂಪಾಯಿ ವೀರಸಂಗಮೇಶ್ವರ ದಾನ ಮಾಡ್ರಿ, ಅಮ್ಮ ಹೊಳ್ಳಿ ನಿಮ್ಗ ನೂರು ರೂಪಾಯಿ ದಾನ ಮಾಡ್ತಾನ. ಅದ್ರ ಸಲುವಾಗಿ ವೀರಸಂಗಮೇಶ್ವರನ ಮಕ್ಕಳಾಗಿ ನೀವೆಲ್ಲಾ ಕೆಲಸವನ್ನು ಮಾಡುತ್ತಿರೋದು ಬಹಳ ಖುಷಿಯಾಗಿದೆ. ನಿಜವಾಗಿ ಕೂಡ ದೇವಸ್ಥಾನ, ಈ ಮಠ ಇಷ್ಟೊಂದು ಬೆಳಕಿಗೆ ಬರ್ಲಕ್ಕ ಕಾರಣ ಯಾರಪ್ಪ ಅಂತಂದ್ರೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಶಿರವಾಳ ಗ್ರಾಮದ ಭಕ್ತಿಯ ಬಲವಾಗಿ, ಭಕ್ತರ ಭಕ್ತಿಯ ಬಲವಾಗಿ ಇವತ್ತಿನ ದಿವಸ ಇಷ್ಟೊಂದೆಲ್ಲ ದೇವಸ್ಥಾನ ಬೆಳೆದಿದ್ದು ಬಹಳ ಸಂತೋಷ ಇದೆ.